ಪ್ರತಿಯೊಬ್ಬ ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಪ್ರತಿಯೊಬ್ಬರಿಗೂ ಶುಭ ಭಾನುವಾರ. ಭಾನುವಾರದ ಒಂದು ವಿಶೇಷ ಶುಭ ಸುದ್ದಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಹೆಚ್ಚುವರಿ ಪಿಂಚಣಿ ನಿರೀಕ್ಷೆಯಲ್ಲಿದ್ದಂತಹ ನಿವೃತ್ತ ನೌಕರರು, ಪಿಂಚಣಿದಾರರಿಗೆ ಒಂದು ಶುಭ ಸುದ್ದಿ. ಏಳನೇ ವೇತನ ಆಯೋಗದ ರೆಕಮೆಂಡೇಶನ್ ಪ್ರಕಾರ ಶೇಕಡ ಹತ್ತರಷ್ಟು ಹೆಚ್ಚುವರಿ ಪಿಂಚಣಿ ಬಗ್ಗೆ ಹಾಗೂ ಏಳನೇ ವೇತನ ಆಯೋಗದ ಪ್ರಕಾರ ನಿವೃತ್ತ ನೌಕರರಿಗೆ ಪಿಂಚಣಿ ಸೌಲಭ್ಯಗಳು ಹಾಗೂ ಇತರೆ ಸೌಲಭ್ಯಗಳು ಏನು ಅಂದರೆ D C R G ಇರ್ಬೋದು, ಕಮ್ಯುಟೇಷನ್ ಇರ್ಬೋದು, ಇ ಎಲ್ ಎನ್ಕ್ಯಾಶ್ಮೆಂಟು, ಇತರೆ ಸೌಲಭ್ಯ ಸಿಗುವ ಬಗ್ಗೆ ಒಂದು ಶುಭ ಸೂಚನೆ ಸಿಕ್ಕಿದೆ. ಇದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳಿಗೆ ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಜಾಯ್ನ್ ಆಗಿ. ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಮೂರುವರೆ ಲಕ್ಷಕ್ಕೂ ಹೆಚ್ಚು ಇರುವಂಥ ನಿವೃತ್ತ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರ ಪರವಾಗಿ ಈ ದಿನ ಒಂದು ವಿಶೇಷ ಮಾಹಿತಿ. ಏಳನೇ ವೇತನ ಆಯೋಗ ಏನೋ ರಚನೆ ಆಯಿತು, ಅದು ಎರಡು ವರ್ಷದ ನಂತರ ವರದಿ ಕೊಡ್ತು. ವರದಿಯ ಪ್ರಕಾರ ಸಂಬಳ ಹಾಗೂ ಪಿಂಚಣಿಗಳು ಹೆಚ್ಚಾಯಿತು. ಆದರೆ ಏಳನೇ ವೇತನ ಆಯೋಗ ಶಿಫಾರಸ್ಸು ಮಾಡಿರುವಂಥ ಸುಮಾರು ಮೂವತ್ತು ಶಿಫಾರಸ್ಸುಗಳು ಇನ್ನೂ ಜಾರಿಯಾಗಲು ಬಾಕಿ ಇದೆ. ಈ ಶಿಫಾರಸ್ಸುಗಳಲ್ಲಿ ಪ್ರಮುಖವಾಗಿ ಶೇಕಡ ಹತ್ತರಷ್ಟು ಹೆಚ್ಚುವರಿ ಪಿಂಚಣಿ ಹಾಗೂ ಪಿಂಚಣಿ ಸೌಲಭ್ಯಗಳ ಬಗ್ಗೆ ಯಾವಾಗ ಜಾರಿಯಾಗತ್ತೆ ಅಂತ ಹೇಳಿ ಸುಮಾರು ಆರು ತಿಂಗಳಿಂದ ನಿವೃತ್ತ ನೌಕರರು, ಪಿಂಚಣಿದಾರರು ಕಾಯ್ತಾ ಇದ್ದಾರೆ. ರಾಜ್ಯ ಸರ್ಕಾರ ಇದುವರೆಗೆ ಏಳನೇ ವೇತನ ಆಯೋಗದ ಶಿಫಾರಸ್ಸಿನ ಪ್ರಕಾರ ಶೇಕಡ ಹತ್ತರಷ್ಟು ಹೆಚ್ಚುವರಿ ಪಿಂಚಣಿ ನೌಕರರಿಗೆ ಕೊಡೋ ಬಗ್ಗೆ ಯಾವುದೇ ತೀರ್ಮಾನವನ್ನು ಕೈಗೊಂಡಿಲ್ಲ. ಹಲವಾರು ಬಾರಿ ನೌಕರರು ಮನವಿಯನ್ನು ಮಾಡಿಕೊಂಡಿದ್ರು ಕೂಡ ಇದುವರೆಗೆ ಪಿಂಚಣಿ ಕೊಡೋ ಬಗ್ಗೆ ಯಾವುದೇ ನಿರ್ಧಾರವನ್ನು ಕೈಗೊಂಡಿಲ್ಲ. ಈ ಬಗ್ಗೆ ನಿವೃತ್ತ ನೌಕರರು ಹಾಗೂ ಪಿಂಚಣಿದಾರರು ಸರ್ಕಾರದಲ್ಲಿ ಸರ್ಕಾರದ ಪ್ರತಿನಿಧಿಗಳಲ್ಲಿ ಭೇಟಿ ಮಾಡಿ ತಕ್ಷಣ ಏಳನೇ ವೇತನ ಆಯೋಗದ ಶಿಫಾರಸ್ಸಿನ ಪ್ರಕಾರ ಟೆನ್ ಪರ್ಸೆಂಟ್ ಅಡಿಷನಲ್ ಪೆನ್ಷನ್ ಯಾರು ಎಪ್ಪತ್ತು ವರ್ಷದ ಮೇಲ್ಪಟ್ಟು ಎಂಬತ್ತು ವರ್ಷದ ಒಳಗಡೆ ಇರುವಂತಹ ನೌಕರರಿಗೆ ಕೊಡಬೇಕು ಅಂತ ಹೇಳಿ ಬೇಡಿಕೆಯನ್ನು ಸಲ್ಲಿಸಿದರು. ಕೇಂದ್ರ ಸರ್ಕಾರ ಕೂಡ ಅನುಕಂಪ ಪಿಂಚಣಿ ಅಂತ ಹೇಳಿ ಆದೇಶವನ್ನು ಮಾಡಿತ್ತು ತನ್ನ ನೌಕರರಿಗೆ. ಆದರೆ ರಾಜ್ಯ ಸರ್ಕಾರ ಇದುವರೆಗೆ ಆದೇಶವನ್ನು ಮಾಡಿಲ್ಲ. ಈಗ ಈ ಹತ್ತು ಪರ್ಸೆಂಟ್ ಅಡಿಷನಲ್ ಪೆನ್ಷನ್ ಸಿಗುವ ಬಗ್ಗೆ ಒಂದು ಶುಭ ಸೂಚನೆಯ ಸಿಕ್ಕಿದೆ. ಈಗ ಸದ್ಯದರಲ್ಲೇ ರಾಜ್ಯ ಸರ್ಕಾರದ ಬಜೆಟ್ ಮಂಡನೆ ಆಗ್ತಾ ಇದೆ. ಈ ಬಜೆಟ್ನಲ್ಲಿ ಶೇಕಡ ಹತ್ತರಷ್ಟು ಹೆಚ್ಚುವರಿ ಪಿಂಚಣಿ ಕೊಡೋ ಬಗ್ಗೆ, ಅನುದಾನವನ್ನು ತೆಗೆದಿಡೋದ್ರ ಬಗ್ಗೆ, ತಕ್ಷಣ ಆದೇಶ ಹೊರಡಿಸೋ ಬಗ್ಗೆ ಸರ್ಕಾರಿ ನೌಕರ ಸಂಘಗಳು ಸೇರ್ಕೊಂಡು ನಿವೃತ್ತ ನೌಕರರಿಗೆ, ಪಿಂಚಣಿದಾರರಿಗೆ ಶೇಕಡ ಹತ್ತರಷ್ಟು ಹೆಚ್ಚುವರಿ ಪಿಂಚಣಿ ಆದೇಶ ಮಾಡಿಸ್ಬೇಕು. ಆದೇಶಕ್ಕೆ ರೆಡಿ ಇದೆ ಅನ್ನೋ ಮಾಹಿತಿ ಬಂದಿದೆ. ದಯವಿಟ್ಟು ಇದೊಂದು ಆದೇಶ ಆದರೆ ಎಲ್ಲ ನೌಕರರಿಗೆ ಒಳ್ಳೆಯದಾಗತ್ತೆ. ಅದ್ರ ಜೊತೆಯಲ್ಲಿ ಏಳನೇ ವೇತನ ಆಯೋಗದ ಶಿಫಾರಸ್ಸು ಏನೋ ಜಾರಿಯಾಗಕ್ಕೆ ಇನ್ನೂ ಬಾಕಿ ಇದೆ. ಆದರೆ ಏಳನೇ ವೇತನ ಆಯೋಗದಲ್ಲಿ ತುಂಬ ಸಮಸ್ಯೆ ಪಟ್ಟೋರು ಯಾರು ಅಂದರೆ ಒಂದು ಏಳು ಎರಡು ಸಾವಿರದ ಇಪ್ಪತ್ತ ಎರಡರಿಂದ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮಧ್ಯದಲ್ಲಿ ರಿಟೈರ್ಡ್ ಆದಂಥ ಸುಮಾರು ಮೂವತ್ತು ಸಾವಿರಕ್ಕೂ ಹೆಚ್ಚು ನಿವೃತ್ತ ನೌಕರರಿಗೆ ಅನ್ಯಾಯ ಆಗಿದೆ. ಸ್ನೇಹಿತರೆ, ನಿಮ್ಗೆ ಗೊತ್ತಿರ್ಬೋದು, ಸೆವೆಂತ್ ಪೇ ಕಮಿಷನ್ನು ಇಂಪ್ಲಿಮೆಂಟು ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದಲೇ ಇಂಪ್ಲಿಮೆಂಟ್ ಆಯಿತು. ಆದರೆ ಆರ್ಥಿಕ ಸೌಲಭ್ಯಗಳು ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಆಯಿತು. ಆದರೆ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನಡುವೆ ರಿಟೈರ್ಡ್ ಆದ ನೌಕರರಿಗೆ ಏನು, ಅವರಿಗೆ ಯಾವುದೇ ಪರಿಹಾರವನ್ನು ಇದುವರೆಗೆ ಕೊಟ್ಟಿಲ್ಲ. ಅವರಿಗೆ ಎಸ್ ಆರ್ ಪಿ ಎರಡು ಸಾವಿರದ ಹದಿನೆಂಟು ಅಂದರೆ ಆರನೇ ವೇತನ ಆಯೋಗದ ಶಿಫಾರಸ್ಸಿನ ಪ್ರಕಾರವೇ E L encashment, commutation, D C R G ಇತರೆ ಸೌಲಭ್ಯಗಳನ್ನು ಕೊಡ್ತಾ ಇರೋದು ಭಾರಿ ಅನ್ಯಾಯ. ಅದು ನಮ್ಮ ಹಕ್ಕು. ನಾವು ಇಪ್ಪತ್ತು, ಮೂವತ್ತು, ನಲವತ್ತು ವರ್ಷಗಟ್ಟಲೆ ಕೆಲಸ ಮಾಡಿದ್ದೀವಿ, ಅದು ನಮ್ಮ ಹಕ್ಕು. ಅದನ್ನು ಏಳನೇ ವೇತನ ಆಯೋಗದ ಶಿಫಾರಸ್ಸಿನ ಪ್ರಕಾರವೇ ಕೊಡಬೇಕು, ಎಸ್ ಆರ್ ಪಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಕಾರವೇ ಕೊಡಬೇಕು ಅಂತ ಹೇಳಿ ನೌಕರರು ಹಲವಾರು ಹೋರಾಟಗಳನ್ನು ಮಾಡಿದ್ರು. ಬೆಳಗಾವಿ ಛಲವನ್ನು ಹಮ್ಮಿಕೊಂಡಿದ್ರು, ಜಿಲ್ಲಾ ಮಟ್ಟದ ಸಭೆಗಳನ್ನು ಮಾಡಿದ್ರು, ರಾಜ್ಯ ಮಟ್ಟದ ಸಭೆಗಳನ್ನು ಮಾಡಿದ್ರು. ಆದರೆ ಇದುವರೆಗೆ ಸರ್ಕಾರ ಯಾವುದೇ ನಿರ್ಧಾರವನ್ನು ಕೈಗೊಂಡಿಲ್ಲ. ನಮ್ಮಿಂದ ಪಿಂಚಣಿ ಸೌಲಭ್ಯವನ್ನು ಕಿತ್ತುಕೊಳ್ಳುವಂಥ ವ್ಯವಸ್ಥೆಗಳು ಆಗ್ತಾ ಇದೆ. ಈ ವ್ಯವಸ್ಥೆಗಳು ನಿಲ್ಲಬೇಕು. ನಿವೃತ್ತ ನೌಕರರ ವೇದಿಕೆ, ದಾವಣಗೆರೆಯಿಂದ ಪ್ರಾರಂಭವಾದಂಥ ನಿವೃತ್ತ ನೌಕರರ ವೇದಿಕೆಗೆ ಪ್ರತಿಯೊಬ್ಬರೂ ಬೆಂಬಲವನ್ನು ಸೂಚಿಸಬೇಕು. ನಮ್ಮ ಹೋರಾಟದಲ್ಲಿ ಏನಾದರೂ ಪ್ರಾಬ್ಲಮ್ ಇದೆಯಾ ಅನ್ನೋದ್ರ ಬಗ್ಗೆ ಮೊದಲು ಚೆಕ್ ಮಾಡ್ಕೊಬೇಕು. ಯಾಕೆಂದರೆ ನಿವೃತ್ತ ನೌಕರರು, ಪಿಂಚಣಿದಾರರು ಇಷ್ಟು ದಿನ ಹೋರಾಟ ಮಾಡ್ತಾಯಿದ್ರು, ಹೋರಾಟಗಳಿಗೆ ಸರ್ಕಾರಗಳು ಬೆಲೆ ಕೊಡ್ತಾ ಇಲ್ಲ ಅಂದರೆ ನಮ್ಮ ಹೋರಾಟದ ತೀವ್ರತೆ ಕಮ್ಮಿಯಾಗಿದೆ ಅನ್ಸತ್ತೆ. ಸ್ನೇಹಿತರೆ, ಉದಾಹರಣೆಗೆ ಈ ಒಂದು ತಿಂಗಳು ಅವಧಿ ಒಳಗೆ ನೀವು ನೋಡಿರ್ಬೋದು, ಎರಡು ಪ್ರಮುಖ ಪ್ರತಿಭಟನೆಗಳಾದವು. ಒಂದು ಆಶಾ ಕಾರ್ಯಕರ್ತೆಯರ ಪ್ರತಿಭಟನೆ. ಆಶಾ ಕಾರ್ಯಕರ್ತೆಯರೆಲ್ಲರೂ ಸೇರಿಕೊಂಡು ನಮಗೆ ಗೌರವಧನವನ್ನು ಹೆಚ್ಚಳ ಮಾಡಬೇಕು ಅಂತ ಹೇಳಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ಮಾಡಿದ್ರು. ಅವರಿಗೂ ಗೌರವಧನ ಹೆಚ್ಚಳ ಆಯಿತು. ಅದೇ ರೀತಿ ಅಂಗನವಾಡಿ ಕಾರ್ಯಕರ್ತೆಯರು ಕೂಡ ಅಹೋರಾತ್ರಿ ಐದು ದಿನಗಳ ಹೋರಾಟ ಮಾಡಿ ಬಹುತೇಕ ಅವರ ಬೇಡಿಕೆಗಳನ್ನು ಈಡೇರಿಸುವಂಥ ಕೆಲಸ ಆಯಿತು. ಆದರೆ ನಿವೃತ್ತ ನೌಕರರು ಪಿಂಚಣಿದಾರರ ಹೋರಾಟಗಳಿಗೆ ಸರ್ಕಾರ ಯಾಕೆ ಬೆಲೆ ಕೊಡ್ತಾ ಇಲ್ಲ? ನಮ್ಮ ಹೋರಾಟದಲ್ಲಿ ಏನಾದರೂ ತಪ್ಪಾಗಿದೆಯಾ? ನಮ್ಮ ಹೋರಾಟದಲ್ಲಿ ಏನಾದರೂ ಭಿನ್ನಾಭಿಪ್ರಾಯಗಳು ಉಂಟಾಗಿದೆಯಾ? ದಯವಿಟ್ಟು ಈ ಬಗ್ಗೆ ಪರಿಶೀಲಿಸಿ ಸಂಘಟಿತ ಹೋರಾಟವನ್ನು ಮಾಡುವಂಥ ಪ್ರಯತ್ನವನ್ನು ಮಾಡಬೇಕು. ಇದು ಉತ್ತಮವಾದ ಸಮಯ ಅಂತಲೇ ಹೇಳ್ಬೋದು. ಈ ತಿಂಗಳ ಕೊನೆಯಲ್ಲಿ ರಾಜ್ಯ ಬಜೆಟ್ ಮಂಡನೆ ಆಗತ್ತೆ. ರಾಜ್ಯ ಬಜೆಟ್ ಮಂಡನೆ ಸಮಯದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲ ಇಲಾಖೆಗಳ ಅಭಿವೃದ್ಧಿಯ ಬಗ್ಗೆ ಮತ್ತು ಸಮಸ್ಯೆಗಳ ಬಗ್ಗೆ ಸಮಾಲೋಚನಾ ಸಭೆಯನ್ನು ಮಾಡ್ತಾ ಇದ್ದಾರೆ. ನಿವೃತ್ತ ನೌಕರರ ನಿಯೋಗ, ಸರ್ಕಾರಿ ನೌಕರ ಸಂಘಗಳು ಸೇರ್ಕೊಂಡು ಮಾನ್ಯ ಮುಖ್ಯಮಂತ್ರಿಗಳ ಬಳಿ ಹೋಗಿ ಶೇಕಡ ಹತ್ತರಷ್ಟು ಹೆಚ್ಚುವರಿ ಪಿಂಚಣಿ ಹಾಗೂ ಏಳನೇ ವೇತನ ಆಯೋಗದ ಪ್ರಕಾರ ನಿವೃತ್ತಿ ಸೌಲಭ್ಯಗಳನ್ನು ಕೊಡೋ ಬಗ್ಗೆ ನಿರ್ಧಾರವನ್ನು ಕೈಗೊಳ್ಳಿ ಅಂತ ಹೇಳಿ ಒತ್ತಾಯ ಮಾಡುವಂಥ ಕೆಲಸವನ್ನು ಮಾಡಬೇಕು. ದಯವಿಟ್ಟು ಸರ್ಕಾರಿ ನೌಕರ ಸಂಘಗಳೇ, ಈಗಾಗಲೇ ಎಲೆಕ್ಷನ್ಗಳು ಮುಗಿದಿದೆ, ನೀವು ಅಧಿಕಾರವನ್ನು ಹಿಡಿದಾಯಿತು. ಆದರೆ ಈಗ ನಿವೃತ್ತ ನೌಕರರ ಪರವಾಗಿ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳಿ. ಮುಂದೊಂದು ದಿನ ನೀವು ನಿವೃತ್ತರಾಗ್ತೀರಿ, ನಿಮಗೂ ಸಮಸ್ಯೆ ಬರಬಾರ್ದು ಅಂದರೆ ನಿವೃತ್ತ ನೌಕರ ಸಂಘ ಬೇರೆ ಅಲ್ಲ, ಸರ್ಕಾರಿ ನೌಕರ ಸಂಘ ಬೇರೆ ಅಲ್ಲ. ದಯವಿಟ್ಟು ಈ ಬಗ್ಗೆ ಗಮನ ಹರಿಸಿ ನಿವೃತ್ತ ನೌಕರರಿಗೆ ನ್ಯಾಯಯುತವಾಗಿ ಸಿಗಬೇಕಾದಂಥ ಸೌಲಭ್ಯವನ್ನು ಕೊಡಿಸುವಂಥ ವ್ಯವಸ್ಥೆಯನ್ನು ಮಾಡಬೇಕು. ನಿಮ್ಮಲ್ಲಿ ಕಳಕಳಿಯೆಲ್ಲ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ನಿಮ್ಮ ಭಿನ್ನಾಭಿಪ್ರಾಯ ಬಿಡಿ, ಒಂದಾಗಿ ನಮಗೆ ಬರಬೇಕಾಗಿರುವಂಥ ಶೇಕಡ ಹತ್ತರಷ್ಟು ಹೆಚ್ಚುವರಿ ಪಿಂಚಣಿ ಹಾಗೂ ನಿವೃತ್ತಿ ಸೌಲಭ್ಯ ಪಡೆಯೋಣ ಅಂತ ಹೇಳ್ತಾ, ಈ ಮಾಹಿತಿ ಇಷ್ಟ ಆಗಿದ್ದರೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ಮಾಹಿತಿಯನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು.